ಆದರೆ ನಿಮಗೆಲ್ಲ ತಿಳಿದಿರಿ, ಮಹಾತ್ಮ ಗಾಂಧೀಜಿಯವರು ಸತ್ತಂತ ದಿನ ವಿಶ್ವಸಂಸ್ಥೆಯವರು ಕರೆದು ಒಂದು ಸಭೆಯನ್ನ ಮಾಡಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಪ್ರಪಂಚದ ಎಲ್ಲ ದೇಶಗಳಲ್ಲೂ ಕೂಡ, ವಿಶ್ವಸಂಸ್ಥೆಯಲ್ಲಿ ನೋಂದಾಯಿಸಲ್ಪಟ್ಟಿರ್ತಕ್ಕಂಥ ಎಲ್ಲಾ ದೇಶಗಳು ಕೂಡ ಅವತ್ತು ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಇಳಿಸ್ಬೇಕು, ಅವರಿಗೆ ಸಂತಾಪವನ್ನ ಸೂಚಿಸ್ಬೇಕು ಅಂತೇಳಿ ಒಂದು ಘೋಷಣೆಯನ್ನ ಮಾಡ್ತಾರೆ. ಇವತ್ತಿಗೂ ಕೂಡ ಇತಿಹಾಸದಲ್ಲಿ ಇಂದಿಗೂ ಕೂಡ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ದೇಶದಲ್ಲಿ ಒಬ್ಬ ವ್ಯಕ್ತಿ ಸತ್ರೆ ಪ್ರಪಂಚದ ಇತರ ದೇಶಗಳಲ್ಲೂ ಕೂಡ ಸಂತಾಪ ಸೂಚಿಸಿರುವಂತ ಯಾವ್ದಾದ್ರು ಒಂದೇ ಒಂದು ಉದಾಹರಣೆ ಇದೆ ಅಂದ್ರೆ ಅದು ಕೇವಲ ಮಹಾತ್ಮ ಗಾಂಧೀಜಿಯವರು ಸತ್ತಂತ ದಿನ ಬಿಟ್ರೆ ಇನ್ಯಾವ ಸಂದರ್ಭದಲ್ಲೂ ಕೂಡ ಮಾಡಿಲ್ಲ. ಇದು ನಾವು ಅರ್ಥ ಮಾಡ್ಕೋಬೇಕು. ಇದೆಲ್ಲ ಮಾಡಿದಾಗ ಒಬ್ಬ ವಿಶ್ವಸಂಸ್ಥೆಯ ಅಂದಿನ ಕಾರ್ಯದರ್ಶಿಗಳಿಗೆ ಒಬ್ರು ಕೇಳ್ತಾರಂತೆ, ಯಾಕೆ ನೀವು ಈ ನಿರ್ಧಾರವನ್ನ ತೆಗೆದುಕೊಂಡ್ರಿ ಅಂತ ಹೇಳಿ. ಅದಕ್ಕೆ ಅವ್ರೊಂದು ಮಾತು ಹೇಳ್ತಾರೆ, ನಾವು ಈ ತರ ನಿರ್ಧಾರ ಮಾಡಿದಂತ ಹೇಳಿದ್ರೆ, "I am not mourning the death of Gandhi, but I am mourning the death of humanity" ಅಂತ ಹೇಳಿ. ನಾನು ಗಾಂಧಿ ಸತ್ರು ಅಂತ ಹೇಳಿ ನಾವು ಏನು ಸಂತಾಪವನ್ನು ಸೂಚನೆ ಮಾಡ್ತಾ ಇಲ್ಲ, ಆದ್ರೆ ಮಾನವೀಯತೆ ಸತ್ತೋಯ್ತಲ್ಲ, ಅದಕ್ಕೋಸ್ಕರ ನಾವು ಇವತ್ತು ನಾವೆಲ್ಲರೂ ಕೂಡ ಸಂತಾಪವನ್ನು ಸೂಚನೆ ಮಾಡ್ತೇವೆ. ಎಷ್ಟು ಚೆನ್ನಾಗಿದೆ. "I am not mourning the death of Gandhi, but I am mourning the death of humanity." Mahatma ಗಾಂಧೀಜಿಯಲ್ಲಿ ಒಳಗೆ ಇದ್ದಂತ ದೇಶ ಪ್ರೇಮ ಸತ್ತೋಯ್ತಲ್ಲ, ಅವರೊಳಗಿದ್ದಂತ ಮಾನವೀಯತೆ ಸತ್ತೋಯ್ತಲ್ಲ, ಅವರೊಳಗಿದ್ದಂತ ಸತ್ಯ ಸತ್ತೋಯ್ತಲ್ಲ, ಅವರೊಳಗಿದ್ದಂತ ಅಹಿಂಸೆ ಸತ್ತೋಯ್ತಲ್ಲ, ಅದಕ್ಕೋಸ್ಕರ ನಾವು ಸಂತಾಪವನ್ನು ಸೂಚನೆ ಮಾಡ್ತಾ ಇದೀವಿ ಅಂತೇಳಿ. ಸೊ ಹಾಗಾಗಿ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದು, ಮಹಾತ್ಮ ಗಾಂಧೀಜಿಯವರನ್ನ ಕೇವಲ ಒಂದು ಪಾಠದ ಪಠ್ಯ ಪುಸ್ತಕಕ್ಕೆ ಸೀಮಿತ ಮಾಡದೆ ಪ್ರತಿಯೊಬ್ಬ ಭಾರತೀಯ ಪ್ರಜೆಯೂ ಕೂಡ ತಮ್ಮ ಮನೆಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಸಾಧನೆಯ ಬಗ್ಗೆ, ಕೊಡುಗೆಯ ಬಗ್ಗೆ ಓದಬೇಕು, ತಿಳ್ಕೊಳ್ಬೇಕು, ಅವ್ರನ್ನ ಸ್ಮರಿಸ್ಬೇಕು. ಜೊತೆಯಾಗಿ ಅಷ್ಟೇ ಅಲ್ಲ, ಅವರ ವೈಚಾರಿಕ, ಅವರ ಚಿಂತನೆಗಳನ್ನ ಅವರ ಆದರ್ಶಗಳನ್ನ, ಅವರ ಮೌಲ್ಯಗಳನ್ನ ನಾವೆಲ್ಲರೂ ಕೂಡ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡ್ರೆ ಮಾತ್ರ ಸಾರ್ಥಕತೆ ಆಗತ್ತೆ.
ಶ್ರೇಷ್ಠವಾದ ದಿನ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ನಾವು ಹಲವಾರು ಜಯಂತಿಗಳನ್ನ ವರ್ಷ ಪೂರ್ತಿ ನೋಡ್ತಾ ಇರ್ತೀವಿ. ಆದ್ರೆ ಆ ಎಲ್ಲ ಜಯಂತಿಗಳಲ್ಲಿ ಒಂದು ಶ್ರೇಷ್ಠವಾದ ದಿನ ಅಂತೇಳಿ ಇವತ್ತು ಹೇಳ್ಬೋದು. ಯಾಕಂದ್ರೆ ಇವತ್ತು ಇಬ್ಬರು ಶ್ರೇಷ್ಠ ನಾಯಕರು, ನಮ್ಮ ದೇಶದ ಶ್ರೇಷ್ಠ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ನಾಯಕರು ಜನಿಸಿದ ದಿನ. ಹೀಗಾಗಿ ಬಹಳ ಒಂದು ಶ್ರೇಷ್ಠವಾದ ದಿನ ಅಂತೇಳಿ ನಾನು ಹೇಳ್ತೇನೆ. ಮಹಾತ್ಮ ಗಾಂಧಿಯವರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ರು. ಮಹಾತ್ಮ ಗಾಂಧಿ ಅಂತಂದ್ರೆ ನಮ್ಗೇನಾದ್ರೂ ನಮ್ಮ ದೇಶದ ಸ್ವಾತಂತ್ರ್ಯದ ಬಗ್ಗೆ ಅಥವಾ ಅಹಿಂಸೆ ಬಗ್ಗೆ, ಖಾದಿ ಬಗ್ಗೆ, ಉಪವಾಸದ ಬಗ್ಗೆ ಏನಾದ್ರೂ ಆ ಒಂದು ವರ್ಡ್ ಬಂದ್ರೆ ನಮಗೆ ಕಣ್ಣಲ್ಲಿ ಅಥವಾ ಕಿವಿಯಲ್ಲಿ ಕೇಳಿಸೋದು ಏನಂತಂದ್ರೆ ಮಹಾತ್ಮ ಗಾಂಧಿಯವರು ಅಂತೇಳಿ. ಸೊ ಅಂತ ಒಬ್ಬ ಮಹಾನ್ ಪುಣ್ಯಾತ್ಮರು, ರಾಷ್ಟ್ರಪಿತ ನಮ್ಮ ದೇಶಕ್ಕೆ ಬಂದಿದ್ದೇನೆ ಗ್ರೇಟ್ ಅಂತೇಳಿ ಹೇಳ್ಬೋದು. ಅವರು ನಮ್ಮ ನಿಮ್ಮ ಅಂತೆ ಒಂದು ಹುಟ್ಟಿ ಹಲವಾರು ಬಾಲ್ಯದ ಜೀವನಗಳನ್ನ ಕಳೆದು ನಂತರದಲ್ಲಿ ಅವರು ಅವ್ರ ತಂದೆ ಕಾಲದಿಂದನ ಒಂದು ಒಳ್ಳೆಯ ಕುಟುಂಬದಿಂದ ಬಂದವರು. ಅವ್ರ ತಂದೆ ಗುಜರಾತ್ ಹಲವಾರು ಇದರಲ್ಲಿ ಪ್ರಾಂತ್ಯಗಳಲ್ಲಿ ದಿವಾನರಾಗಿದ್ರು. ಅಂತ ಒಂದು ಕುಟುಂಬದಲ್ಲಿ ಬಂದು ಅವರು ಬಾಲ್ಯ ಶಿಕ್ಷಣ ಆದ್ಮೇಲೆ ಲಂಡನ್ದಲ್ಲಿ ಬ್ಯಾರಿಸ್ಟರ್ ಪದವಿ ಮಾಡ್ತಾರೆ. ಅದಾದ್ಮೇಲೆ ಸುಮಾರು 20-21 ವರ್ಷಗಳ ಕಾಲ ದಕ್ಷಿಣ ಆಫ್ರಿಕಾದಲ್ಲಿ ಅವರು ತಮ್ಮ ಪ್ರೊಫೆಷನ್ ಮಾಡ್ತಾರೆ. ಸೊ ಇಂಥ ಒಬ್ಬ ಗಾಂಧಿ ತಾವು ಸ್ವಂತಕ್ಕಾಗಿ ಅಥವಾ ತನ್ನ ಕುಟುಂಬಕ್ಕಾಗಿ ಅಲ್ಲೇ ಮಾಡ್ಕೊಂಡಿರ್ಬೋದಾಗಿತ್ತು. ಆದ್ರೆ ಅವರ ಯೋಚನೆ ಬೇರೆ ಆಗಿತ್ತು. ಯಾವಾಗ ನಮ್ಮ ದೇಶಕ್ಕೆ ವಾಪಸ್ ತೆರಳಿ ಬರ್ತಾರೋ ಆವತ್ತಿನಿಂದನೇ ಈ ದೇಶದ ಒಂದು ಸ್ವಾತಂತ್ರ್ಯಕ್ಕಾಗಿ ಸತತವಾದ ಒಂದು ಪ್ರಯತ್ನ ಮಾಡುವುದರ ಮೂಲಕ, ಅಹಿಂಸೆಯ ಮೂಲಕ ಒಂದು ಸ್ವಾತಂತ್ರ್ಯವನ್ನ ತಂದುಕೊಡ್ಲಿಕ್ಕೆ ನಮಗೆ ಸಹಾಯಕಾರಿ ಆಗ್ತಾರೆ.